ಎಲ್ಲರಿಗೂ ವಿನಂತಿ, ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ, ಚಾನಲನ್ನು ಶೇರ್ ಮಾಡಿ, ಇನ್ಕ್ರೀಸಸ್ ಮಾಡಿ, ಮತ್ತು ಬಿದ್ದಲ್ಲಿ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಈಗ ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನು ಬೆಳಗ್ಗೆಗೆ 4 ಗಂಟೆ ಅಥವಾ 5 ಗಂಟೆ ಆಗುತ್ತೆ. ಧರ್ಮಸ್ಥಳಕ್ಕೆ ಹೊರಡ್ತಾ ಇದ್ದೀವಿ, ನಾಳೆ ಹೋಗ್ತೀವಿ. ಬನ್ನಿ, ನೀವು ಎಲ್ಲರೂ ಬನ್ನಿ, ಹೋಗೋಣ. ತಾನೇ ನಾವು ಬಸ್ಸಿಂದ, ಬೆಂಗಳೂರು ಬಸ್ಸಿಂದ ಈಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ದಯವಿಟ್ಟು ನನ್ನ ಜೊತೆಗೆ ನೀವು ಬನ್ನಿ. ನೋಡಿ, ಈಗ ಈ ಸೀಟ್ ಕಂಪ್ಲೀಟ್ 1, 2, 3, ಈ 3 ಲೈನು ಕೂಡ ನಮ್ಮದೇ ಆಗಿದೆ. ಇಷ್ಟು ಒಂದು ಫ್ಯಾಮಿಲಿ, ಎರಡು ಫ್ಯಾಮಿಲಿ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನೀವು ನನ್ನ ಜೊತೆಗೆ ಬನ್ನಿ, ಧರ್ಮಸ್ಥಳಕ್ಕೆ ಬನ್ನಿ, ಹೇಗಿದೆ ಎಲ್ಲ ಅದನ್ನೆಲ್ಲ ಕೂಡ ನಾನು ತೋರಿಸ್ತೀನಿ, ಬನ್ನಿ. ಹಾಗೆ ನಾವು ಧರ್ಮಸ್ಥಳಕ್ಕೆ ಬಂದ ಎಂಟ್ರೆನ್ಸಲ್ಲಿ ಈಗ ವೈಶಾಲಿ ಅಂತ ಒಂದು ಲಾಡ್ಜ್ ಇದೆ. ಅಲ್ಲೆಲ್ಲ 6 ಗಂಟೆಗೆ ನಾವು ಧರ್ಮಸ್ಥಳಕ್ಕೆ ಬಂದ್ವಿ ಬಸ್ಸಲ್ಲಿ. ಹಾಗೆ ನಡ್ಕೊತಾ ಬಂದು ಇಲ್ಲಿ ವೈಶಾಲಿಯಲ್ಲಿ ಲಾಡ್ಜ್ ಇಟ್ಕೊಂಡಿದ್ದೀವಿ. ಲಾಡ್ಜಲ್ಲಿ ಇಲ್ಲಿ ರೂಮು 249. ಈಗ ಕಳೆದ ವರ್ಷಗಳ ಹಿಂದೆ ನಾನು ಬಂದಿದ್ದು ಮತ್ತು ನನ್ನ ಸ್ನೇಹಿತ ಶಶಿ ಅವರು ನನ್ನ ಜೊತೆಗೆ ಬಂದಾಗ ಇದೇ ಲಾಡ್ಜಲ್ಲಿ ಇಟ್ಕೊಂಡಿದ್ದು. ಆ ನಂತರ ಆದ್ಮೇಲೆ ಮದುವೆ ಆದಮೇಲೆ ಇವರೆಲ್ಲ ಬಂದಿದ್ದರು. ಈಗ ಈಗ ಸುಮಾರು ವರ್ಷಗಳಿಂದ ನಾವು ಬಂದಿರಲಿಲ್ಲ, ಈಗ ಅಷ್ಟೇ ಬರ್ತಾ ಇದ್ದೀವಿ. ಈ ಗಲಾಟೆಗಳೆಲ್ಲ ಆದಮೇಲೆ ಈಗ ಧರ್ಮಸ್ಥಳಕ್ಕೆ ಬಂದು ಈ ಲಾಡ್ಜ್ ಒಂದು ಸ್ವಲ್ಪ ಹೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದ ಮುಂದೆ ನಿಮಗೆ ಎಲ್ಲ ಚಿತ್ರಣವನ್ನು ತೋರಿಸ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ ದೇವಸ್ಥಾನದ ಹತ್ರ ಹೋಗೋಕ್ಕೆ. ಹೋಗಿ ಅಲ್ಲಿ ಕ್ಲಾಕ್ ಹತ್ರ ಒಂದು ವಿಡಿಯೋನ ಮಾಡ್ತಾ ತೋರಿಸ್ತೀನಿ. ನಾವು ಯಾವಾಗಲೂ ಒಂದು ತಿಳ್ಕೊಳ್ಬೇಕು, ನಾವು ಧನಾತ್ಮಕವಾಗಿ, ನಾನು ಆಗಲೇ ಹೇಳಿದಾಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಧನಾತ್ಮಕವಾಗಿ ಯೋಚನೆ ಮಾಡಬೇಕೇ ಹೊರತು ಅದನ್ನು ಒಂದು ಕ್ಷೇತ್ರವನ್ನು ಹೆಸರು ಹಾಳು ಮಾಡೋದು ಯಾವುದೇ ವಿಷಯ ನಿಮಗೆ ಇದು ಏನೋ ಶೋಭೆ ತರಲ್ಲ. ಈ ಕ್ಷೇತ್ರವನ್ನು ಉದ್ಧಾರ ಮಾಡಬೇಕೇ ಹೊರತು ಕ್ಷೇತ್ರದ ಹೆಸರನ್ನು ಹಾಳು ಮಾಡೋದು, ಹೆಸರನ್ನು ಕೆಡಿಸೋದು, ಈ ರೀತಿಯ ಒಂದು ಯೋಚನೆಗಳನ್ನ ಬಿಟ್ಟುಬಿಡ್ಬೇಕಾಗತ್ತೆ. ದಯವಿಟ್ಟು ಈ ಕ್ಷೇತ್ರನ ಉದ್ಧಾರ ಮಾಡೋದು ನೋಡಿ, ಯಾರೇ ಆಗಿರಲಿ, ಗಿರೀಶ್ ಭಟ್ರನ್ನ ಆಗಲಿ, ಅವ್ರ ಅಪ್ಪ ಆಗಲಿ, ಅವ್ರ ಅಪ್ಪ ಇದಾಗಿರಲಿ, ಎಲ್ಲರೂ ಕೂಡ ಕ್ಷೇತ್ರದ ಅಭಿವೃದ್ಧಿ ನೋಡಬೇಕೇ ಹೊರತು ಅಲ್ಲೇನೋ ಒಂದು ಯಾವುದೋ ಒಂದು ಏನೋ ಅಚಾತುರ್ಯ ನಡೀತು ಅಂತ ಅದನ್ನೇ ಅವನ್ನ ಈ ಒಂದು ಸ್ಥಳದ ಮಹಿಮೆ ಮೇಲೆ ಒಂದು ಇಟ್ಕೊಂಡು ಅದನ್ನು ಹೆಸರು ಕೆಡಿಸೋದು, ಅದನ್ನು ಕುಹಕಗಳನ್ನು ಉಂಟು ಮಾಡೋದು, ಇದು ಎಷ್ಟು ಮಟ್ಟಿಗೆ ಸರಿ? ದಯವಿಟ್ಟು ಈ ಪ್ರಭಾವಿ ವ್ಯಕ್ತಿಗಳು ಯಾರು ಅನ್ನಿಸ್ಕೊಂಡಿದ್ದಾರೆ, ಇಂಥ ನೆಗೆಟಿವ್ ಎನರ್ಜಿಗಳು ಅದನ್ನ ತೆಗೆದುಬಿಟ್ಟು ಪಾಸಿಟಿವ್ ಎನರ್ಜಿ ಬೆಳೆಸ್ಕೋಬೇಕು ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಎಂಟ್ರೆನ್ಸು, ಈ ಎಂಟ್ರೆನ್ಸಲ್ಲಿ ಗಡಿಯಾರ ನೋಡ್ಬೋದು. ಯಾವಾಗಲೂ ನಾವು ಬಂದಾಗೆಲ್ಲ ಇದೇ ಪ್ರಮುಖವಾದಂಥ ಗುರುತು. ಈಗ ನೆಕ್ಸ್ಟ್ ಒಳಗಡೆ ಹೋಗ್ತೀವಿ, ಒಳಗಡೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ತೀವಿ. ಬನ್ನಿ ಎಲ್ಲರೂ ನೋಡೋಣ.
ಮುಂದೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಅಲಂಕಾರಗಳೆಲ್ಲ ಜಗಮಗಿಸ್ತಾ ಇದೆ ಅಂತ ಅಂದರೆ ಆ ತೋರಣಗಳು ನೋಡಿದ್ರೆ ಸಾಕು, ಅಟ್ರಾಕ್ಟಿವ್ ಆಗ್ತಾ ಇದೆ. ತುಂಬ ಚೆನ್ನಾಗಿ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ. ಅಟ್ರಾಕ್ಟಿವ್ ಆಗ್ತಾ ಇದೆ ಅಂದರೆ ಬನ್ನಿ, ನಾನು ನೋಡಿ ಬನ್ನಿ ಅಂತ ದೇವರೇ ನಮ್ಮನ್ನು ಕರೆದಂಗೆ ಒಂದು ರೀತಿ ಭಾವನೆ ಬರ್ತಾ ಇದೆ. ದಯವಿಟ್ಟು ನೋಡಿ ಬನ್ನಿ, ನಮ್ಮ ಜೊತೆ ಬನ್ನಿ, ನಾನು ದೇವ್ರನ್ನ ತೋರಿಸ್ತೀನಿ.
ಇತ್ತೀಚೆಗೆ ಮಾಡಿರುವ ಧರ್ಮಸ್ಥಳದಲ್ಲಿ ನಮಗೆ ವೆಯ್ಟಿಂಗ್ ಹಾಲು ಒಳಗಡೆ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ವೆಯ್ಟಿಂಗ್ ಹಾಲ್ ಎಷ್ಟು ಸುಸಜ್ಜಿತವಾಗಿ ಅನುಕೂಲವಾಗಲಿ ಅಂತ ಕೂತ್ಕೊಳ್ಳೋಕ್ಕೋಸ್ಕರವಾಗಿ ಜನಗಳಿಗೆ ಫ್ಯಾನು ಮತ್ತು ಎಲ್ಲ ರೀತಿಯ ಅನುಕೂಲಗಳು, ಈ ಕಡೆ ಶೌಚಾಲಯ ಎಲ್ಲ ರೀತಿಯ ಅನುಕೂಲಗಳು ಇಲ್ಲಿ ಇವೆ. ಈಗ ನಾವು ನೆಕ್ಸ್ಟು ಇದನ್ನು ದೇವ್ರ ದರ್ಶನಕ್ಕೋಸ್ಕರವಾಗಿ ಈ ಹಾಲಲ್ಲಿ ನಮ್ಗೆ ಕುಣಿಸಿದ್ದಾರೆ ನೋಡಿ. ಇದು ಇಷ್ಟು ಮಾತ್ರ ಈಗ ಇಲ್ಲಿವರೆಗಿದೆ ಎನ್ನುವುದು ಬಹಳ ಪವಿತ್ರವಾದ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಒಂದಲ್ಲ ಎರಡಲ್ಲ ಸಾವಿರಾರು ಮಹಿಮೆಗಳು. ನಮ್ಮಣ್ಣ ಒಂದ್ಸಲಿ ನಾನು ಇಲ್ಲಿಗೆ ಕರ್ಕೊಂಬಂದಿದ್ದಾಗ ಅವನೇ ಹೇಳ್ದ, ನೋಡೋ ಇದು ಕಲ್ಲನ್ನು ಮುಟ್ಟಬೇಡ ಯಾವುದೇ ಕಾರಣಕ್ಕೂ, ಅಲ್ಲೇ ಇಟ್ಬಿಡು ಅಂತ ಜೋರಾಗಿ ಬೈದ. ನನಗೆ ಈಗಲೂ ಕೂಡ ನೆನಪಿದೆ. ಸುಮಾರು ಒಂದು 30 ವರ್ಷನ ಏನೋ ಮೇಲೆ ಆಗೋಯ್ತು, ಒಂದು 35ರ ಮೇಲೆ ಆಗೋಯ್ತು ಅಂದ್ಕೊಳ್ಳಿ. ಅಷ್ಟು ಪವಿತ್ರತೆಯನ್ನು ಇಲ್ಲಿ ನಾವು ನೋಡ್ಬೋದು ಈ ದೇವಸ್ಥಾನದಲ್ಲಿ. ಅಷ್ಟು ಇದಿದೆ ಅಣ್ಣಪ್ಪ ಸ್ವಾಮಿದು ನೋಡಿ. ದೇವಸ್ಥಾನದ ಮುಂದುಗಡೆ ನಿಂತಿದ್ದೀವಿ. ನಂತರ ಇದೆಲ್ಲ ಒಳಗಡೆ ಎಲ್ಲ ನೋಡ್ಕೊಂಬಂದು ಮತ್ತೆ ಹೊರಗಡೆ ಬಂದು ನಿಂತಿದ್ದೀವಿ. ಮತ್ತೆ ಈ ಭೋಜನಾಲಯಕ್ಕೆ ಹೋಗ್ತೀವಿ. ಭೋಜನಕ್ಕೆ ಹೋಗ್ತೀವಿ ನೋಡಿ ಹೇಗೆ ಭೋಜನಾಲಯದ ವ್ಯವಸ್ಥೆ ಕೂಡ ಅಷ್ಟೇ ಚೆನ್ನಾಗಿದೆ ಅನ್ನೋದು ಇಲ್ಲಿ ನಾವು ಎದ್ದು ತೋರಿಸ್ತದೆ ಅಲ್ವಾ. ನೋಡಿ ಸ್ವಾಮಿ ವೀಕ್ಷಕರೇ, ನಿಮಗೆ ಅನ್ನಪೂರ್ಣ
ಕಾವೇರಿ ಭೋಜನ ಇದೆ, ಈಗ ಹೋಗ್ತಾ ಇದ್ದೀವಿ.
ಇದು ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದೀವಿ. ಊಟ ಮುಗಿಸ್ಕೊಂಡು ಈಗ ತಾನೇ ಹೊರಗೆ ಬಂದು ಎಲ್ಲರೂ ನಮ್ಮ ಗ್ರೂಪ್ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡು ರೆಡಿಯಾಗಿದ್ದೀವಿ.